ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ, ನಿಮಗೆ ಕಳೆದ ತರಗತಿಯಲ್ಲಿ ಸ್ತ್ರೀಯರ ದುಡಿಮೆ ಶಕ್ತಿ, ಸ್ತ್ರೀಯರ ಸಂತಾನೋತ್ಪತ್ತಿ ಶಕ್ತಿ ಇವುಗಳ ಬಗ್ಗೆ ತಿಳ್ಕೊಂಡಿದ್ವಿ. ಮುಂದುವರೆದ ಭಾಗವಾಗಿ ನೆಕ್ಸ್ಟ್ ಥರ್ಡ್ ಪಾಯಿಂಟ್ ಏನಪ್ಪ ಅಂದರೆ ಸ್ತ್ರೀಯರ ಲೈಂಗಿಕತೆಯ ಮೇಲೆ ನಿಯಂತ್ರಣ, ಕಂಟ್ರೋಲ್ ಓವರ್ ವುಮೆನ್ಸ್ ಸೆಕ್ಸ್ಯುಯಾಲಿಟಿ. ಅಂದರೆ ಪ್ರತಿಯೊಬ್ಬ ಪುರುಷ ಪ್ರಧಾನ ಸಮಾಜದಲ್ಲಿ ಮಹಿಳೆಯರನ್ನೇ ಹೈಲೈಟ್ ಮಾಡ್ತಾ ಹೋಗ್ತಾರೆ, ಆದರೆ ಅವ್ರಿಗೆ ಯಾವುದೇ ಸ್ವಾತಂತ್ರ್ಯಗಳನ್ನ ಕೊಡೋಕ್ಕೆ ಆಗೋದೇ ಇಲ್ಲ. ಅಂತಹ ನಿಟ್ಟಿನಲ್ಲಿ ಇತ್ತೀಚಿನ ಆಧುಗತೆ ಆಧುನಿಕತೆಯಲ್ಲಿಯೂ ಸಹ ಈ ಅನಿಷ್ಟ ಕೆಲವೊಂದು ಪದ್ಧತಿಗಳು ಮುಂದುವರಿತಾನೆ ಬಂದಿದೆ. ಈ ಮೂರನೇ ಪಾಯಿಂಟಲ್ಲಿ ಏನೇನು ಬಂದಿದೆ ಅಂತ ನೋಡೋದಾದರೆ, ಕಂಟ್ರೋಲ್ ಓವರ್ ವುಮೆನ್ಸ್ ಸೆಕ್ಸ್ಯುಯಾಲಿಟಿ, ಗಂಡನ ಇಷ್ಟಾನಿಷ್ಟಗಳನ್ನು ಲಕ್ಷಿಸಿ ಹೆಂಡತಿ ಪುರುಷರ ಅಪೇಕ್ಷೆಗಳಿಗೆ ತಕ್ಕಂತೆ ಸ್ತ್ರೀಯರು ಲೈಂಗಿಕ ಸೇವೆಯನ್ನು ಒದಗಿಸಬೇಕಾಗುತ್ತದೆ. ಸ್ತ್ರೀಯರು ತಮ್ಮ ಲೈಂಗಿಕತೆಯನ್ನು ಮುಕ್ತವಾಗಿ ಅಭಿವ್ಯಕ್ತಿಸುವಂತಹ ನೈತಿಕ, ಧಾರ್ಮಿಕ ನಿಬಂಧಗಳಿವೆ, ಕಾನೂನು ನಿರ್ಬಂಧಗಳೂ ಇವೆ. ವಿವಾಹಿತ ಬಾಹಿರ ಸಂಬಂಧ ಹೆಣ್ಣಿನ ಮಟ್ಟಿಗೆ ಅಪರಾಧ, ಪುರುಷರ ಮಟ್ಟಿಗೆ ಹೆಮ್ಮೆಯ ವಿಷಯ ಎಂದು ಪುರುಷ ಪ್ರಧಾನ ವ್ಯವಸ್ಥೆ ನಿರೂಪಿಸಿದೆ. ತಮ್ಮ ದೇಹ ತೀರಾ ಖಾಸಗಿಯಾದದ್ದು, ಅದರ ಮೇಲೆ ಗಂಡನಿಗೆ ಹಕ್ಕಿಲ್ಲ ಎಂದು ಹೆಣ್ಣು ವಾದಿಸುವಂತಿಲ್ಲ. ಎಷ್ಟೋ ಜನ ಗಂಡಂದಿರು ತಮ್ಮ ಹೆಂಡತಿಯನ್ನು, ಹೆಣ್ಣು ಮಕ್ಕಳನ್ನು ಅಥವಾ ಇತರ ಮಹಿಳೆಯರನ್ನು ವೇಶ್ಯಾವಾಟಿಕೆಗೆ ತಳ್ಳುತ್ತಾರೆ. ಮಾನಾಪಮಾನ, ಕುಲಗೌರವ, ಕುಟುಂಬದ ಮರ್ಯಾದೆ ಎಂಬ ವಿಚಾರಗಳ ಮೂಲಕ ಹೆಂಗಸರ ಲೈಂಗಿಕತೆಯನ್ನೂ ಸಹ ನಿಯಂತ್ರಿಸುತ್ತಾರೆ. ಹೀಗಾಗಿ ಮಾನಭಂಗ, ಅತ್ಯಾಚಾರದಂತಹ ಪ್ರಕಟಣೆಗಳು ಪುರುಷರ ಪಾಲಿಗೆ ಹೆಣ್ಣನ್ನು ಲೈಂಗಿಕವಾಗಿ ನಿಯಂತ್ರಿಸುವ ಸಾಧನಗಳು. ಶಿಕ್ಷೆಯ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ನಿಷೇಧಗಳ ಮೂಲಕ, ಕುಟುಂಬದ ಕಣ್ಗಾವಲಿನ ಮೂಲಕ ಹೆಣ್ಣಿನ ವೇಷಭೂಷಣ, ಅಲಂಕಾರ, ನಡವಳಿಕೆ ಹಾಗೂ ಚಲನವಲನಗಳನ್ನು ನಿಯಂತ್ರಿಸುವ ಮೂಲಕ ಹೆಣ್ಣಿನ ಲೈಂಗಿಕತೆಯನ್ನು ನಿರ್ಬಂಧಿಸಲಾಗುತ್ತದೆ. ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂದರೆ ಸ್ತ್ರೀಯರ ಸಂಚಾರ, ವುಮೆನ್ಸ್ ಮೊಬಿಲಿಟಿ. ಸ್ತ್ರೀಯರ ಲೈಂಗಿಕತೆ, ಉತ್ಪಾದನೆ ಹಾಗೂ ಸಂತಾನೋತ್ಪತ್ತಿಯ ಶಕ್ತಿಯ ನಿಯಂತ್ರಣದ ಜೊತೆ ಜೊತೆಗೆ ಪುರುಷರ ಸ್ತ್ರೀಯರ ಪುರುಷರು ಸ್ತ್ರೀಯರ ಚಲನವಲನ ಹಾಗೂ ಸಂಚಾರವನ್ನು ನಿಯಂತ್ರಿಸುತ್ತಾರೆ. ಮನೆಯಿಂದ ಹೊರಗೆ ಬರುವಾಗ ಮುಖಪರದೆ ಅಥವಾ ಅವರ ಕುಲದ ಅಥವಾ ಅವರ ಕುಂಟಿನ ಅಥವಾ ಇನ್ನೊಂದು ಯಾವುದೋ ಒಂಥರಹದ ಏನೋ ಒಂಥರ ಬಟ್ಟೆಗಳನ್ನು ಧರಿಸುವಂಥದ್ದು, ಅಂದರೆ ಮುಸ್ಲಿಮರಲ್ಲಿ ಬುರ್ಕಾ ಅಂತ ಹೇಳ್ತಾರಲ್ಲ ಆ ರೀತಿ ಕಣ್ಣು ಮಾತ್ರ ಬಿಟ್ಟು ಉಳಿದ ಎಲ್ಲ ಭಾಗವನ್ನು ಮುಚ್ಚಿರುವಂತಹ ಪರದೆ ಇರ್ಬೋದು. ಪುರುಷರ ಜೊತೆ ಮಾತನಾಡಲು ನಿರ್ಬಂಧ. ಈ ಕೆಲವು ಕ್ರಮಗಳ ಮೂಲಕ ಪಿತೃಪ್ರಭುತ್ವ ಸಮಾಜವು ಸ್ತ್ರೀಯರ ಚಲನವಲನ ಹಾಗೂ ಸಂಚಾರ ಸ್ವಾತಂತ್ರ್ಯವನ್ನು ನಿರ್ಬಂಧಿಸುತ್ತದೆ. ಪುರುಷರಿಗೆ ಈ ಬಗೆಯ ಯಾವುದೇ ನಿರ್ಬಂಧಗಳಿಲ್ಲ, ನಿರ್ಬಂಧಗಳೆಲ್ಲ ಹೆಣ್ಣಿಗೆ ಮಾತ್ರ ಅಂತ ತೋರಿಸ್ತಾ ಇದ್ದಾರೆ ಪ್ರತಿ ಹಂತದಲ್ಲಿಯೂ ಸಹ. ಹಾಗಾದರೆ ಐದನೇ ಪಾಯಿಂಟು, ಐದನೇ ವಿಚಾರ ಏನಪ್ಪ ಅಂದರೆ ಆಸ್ತಿ ಹಾಗೂ ಇತರ ಆರ್ಥಿಕ ಸಂಪನ್ಮೂಲಗಳು.
Property and other economics resources, ಅದರಲ್ಲೂ ಸಹ ಹೆಣ್ಣಿಗೆ ಏನು ಮಾಡ್ತಾರೆ? ಮೋಸವನ್ನೇ ಮಾಡ್ತಾ ಹೋಗ್ತಾರೆ. ಬಹಳಷ್ಟು ಉತ್ಪಾದಕ ಸಂಪನ್ಮೂಲಗಳು ಹಾಗೂ ಆಸ್ತಿಯ ಹಕ್ಕುಗಳು ಪುರುಷರ ಕೈಯಲ್ಲೇ ಇದ್ದು ಅನುವೀಯವಾಗಿ ತಂದೆಯಿಂದ ಹಿರಿಮಗನಿಗೆ ಬಳುವಳಿಯಾಗಿ ಒದಗಿ ಬರುತ್ತದೆ. ಸ್ತ್ರೀಯರಿಗೆ ಆಸ್ತಿ ಒಡೆತನದ ಹಕ್ಕು ಉಳ್ಳ ಸಮಾಜಗಳಲ್ಲೂ ಅವರ ಮೇಲೆ ಭಾವನಾತ್ಮಕ ಒತ್ತಡ ಹೇರಿ ಅವೆಲ್ಲ ಪುರುಷರ ಸ್ವಾಮ್ಯಕ್ಕೆ ನಿಲುಕುವಂತೆ ಮಾಡಲಾಗುತ್ತದೆ. ಸಂಯುಕ್ತ ರಾಷ್ಟ್ರಗಳು ಕೊಟ್ಟಿರುವ ಅಂಕಿ ಅಂಶಗಳ ಪ್ರಕಾರ ಹೆಂಗಸರು ಜಗತ್ತಿನಲ್ಲಿ ಶೇಕಡ ಅರವತ್ತಕ್ಕೂ ಅಧಿಕ ಗಂಟೆಗಳ ಕಾಲ ದುಡಿದರೂ ಅವರ ಕೈ ಸೇರುವುದು ಒಟ್ಟು ಜಾಗತಿಕ ಆದಾಯದ ಶೇಕಡ ಹತ್ತು ಮಾತ್ರ ಮತ್ತು ಜಗತ್ತಿನ ಒಟ್ಟು ಆಸ್ತಿಯಲ್ಲಿ ಶೇಕಡ ಒಂದರಷ್ಟು ಮಾತ್ರ ಹೆಂಗಸರ ಕೈಯಲ್ಲಿದೆ. ಅರ್ಥ ಆಗ್ತಿದೆಯಾ? ಹಾಗಾದರೆ ಅಂತಿಮ ತೀರ್ಮಾನದ ಅಧಿಕಾರ ಆರನೇ ಪಾಯಿಂಟು, ಪವರ್ ಆಫ್ ಫೈನಲ್, ಇದು ತಗೊಳ್ಳೋದು ಸಹ ಪುರುಷರೇ ಆಗಿರ್ತಾರೆ. ಕುಟುಂಬದ ನಿರ್ವಹಣೆಯಲ್ಲಿ ಯಾವುದೇ ಪ್ರಮುಖ ನಿರ್ಧಾರಗಳನ್ನು ಕೈಗೊಳ್ಳುವ ಅಧಿಕಾರ ಪುರುಷನದ್ದೇ ಆಗಿರುತ್ತದೆ. ಅದು ಕುಟುಂಬದ ನಿರ್ವಹಣೆ, ಹೆಣ್ಣು ಮಕ್ಕಳ ಪಾಲನೆ ಪೋಷಣೆ, ಅವರ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ ಮುಂತಾದ ಪ್ರಮುಖ ಘಟ್ಟಗಳ ಮೂಲಕ ನಿರ್ಧಾರಗಳನ್ನು ಪುರುಷ ಅಥವಾ ಮನೆಯ ಯಜಮಾನನ ತೀರ್ಮಾನವೇ ಅಂತಿಮ. ಹೀಗೆ ಪಿತೃಪ್ರಭುತ್ವದ ಕೆಲವು ಅಂಶಗಳು ಸ್ತ್ರೀಯರನ್ನು ಮುಖ್ಯವಾಹಿನಿಗೆ ಅಥವಾ ಸ್ವತಂತ್ರ ಸನ್ನಿವೇಶಕ್ಕೆ ಅವಕಾಶ ಕಲ್ಪಿಸಿಕೊಡದೆ ತನ್ನ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವ ಮೂಲಕ ತನ್ನ ಅಧಿಕಾರ, ಸಿದ್ಧಾಂತಗಳು ಹಾಗೂ ಆಲೋಚನೆಗಳನ್ನು ಮುಕ್ತವಾಗಿ ಸುಲಭವಾಗಿ ಅನುಷ್ಠಾನಕ್ಕೆ ತರುವ ಪ್ರಯತ್ನಗಳನ್ನು ಮುಂದುವರಿಸ್ಕೊಳ್ತಾ ಹೋಗ್ತಾರೆ. ಹಾಗಾದರೆ ಅಧಿಕಾರ, ಪವರ್ ಏನಿರುತ್ತೆ ಅಂತ ನೋಡೋಣ. ಸ್ತ್ರೀಯರಿಗೆ ಅಧಿಕಾರ ಎಂಬುದು ಒಂದು ಸಾಮಾಜಿಕ ವಿನ್ಯಾಸ. ಇದು ಸಮಾಜದ ಪ್ರತಿಯೊಬ್ಬ ಸದಸ್ಯನೂ ಬಯಸುವಂಥದ್ದು. ಇದು ವ್ಯಕ್ತಿಗೆ ಅನುಗುಣವಾಗಿ, ಸಂದರ್ಭಕ್ಕೆ ಹಾಗೂ ಸನ್ನಿವೇಶಕ್ಕೆ ಅನುಗುಣವಾಗಿ ತನ್ನ ನಿರ್ದಿಷ್ಟತೆ ಮತ್ತು ವ್ಯಾಪ್ತಿಯನ್ನು ಹೊಂದಿರುತ್ತದೆ. ಅಧಿಕಾರ ಎಂದರೆ ಓರ್ವ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿಯ ಮೇಲೆ ಅಥವಾ ಓರ್ವ ವ್ಯಕ್ತಿ ಮತ್ತೊಂದು ಗುಂಪಿನ ಮೇಲೆ ತನ್ನ ಆಲೋಚನೆ, ಅಭಿಪ್ರಾಯಗಳನ್ನು, ಚಿಂತನೆಗಳನ್ನು, ಸಿದ್ಧಾಂತಗಳನ್ನು ಪ್ರಭಾವ ಬೀರುವಂತೆ ಹೊಂದಿರುವ ಶಕ್ತಿಯೇ ಅಧಿಕಾರವಾಗಿರುತ್ತದೆ. ಈ ಅಧಿಕಾರದ ಆ ಅಧಿಕಾರದಿಂದ ಆ ವ್ಯಕ್ತಿಯ, ಆ ಗುಂಪಿನ ಅಥವಾ ನಿರ್ದಿಷ್ಟ ವ್ಯಕ್ತಿಯ ವರ್ತನೆಗಳನ್ನು ಸಂಪೂರ್ಣವಾಗಿ ಏನು ಮಾಡ್ತಾ ಹೋಗ್ತೀವಿ, ನಿಯಂತ್ರಿಸುವ ಮತ್ತು ಅವರ ಮೇಲೆ ಪ್ರಭಾವ ಬೀರುವಂತಹ ಶಕ್ತಿಯನ್ನು ಹೊಂದಿರುತ್ತಾರೆ. ಅದೇ ಥರ ಲಿಂಗತ್ವದ ಪರಿಕಲ್ಪನೆಯಲ್ಲಿಯೂ ಸಹ ಅಧಿಕಾರ ಎಂಬ ಪದ ವಿಶಾಲಾದ ಅರ್ಥವನ್ನು ಕೊಡುತ್ತದೆ ಅಥವಾ ಹೊಂದಿದೆ. ಒಂದು ಕುಟುಂಬದ ಒಂದು ಕೌಟುಂಬಿಕ ವ್ಯವಸ್ಥೆಯಲ್ಲಿ ಸಾಮಾನ್ಯವಾಗಿ ಅತಿ ಮುಖ್ಯ ನಿರ್ಧಾರಗಳನ್ನು ಕೈಗೊಳ್ಳುವ ಸಾಮರ್ಥ್ಯ ಹೊಂದಿರುವ ಶಕ್ತಿಯೇ ಅಧಿಕಾರವಾಗಿರುತ್ತದೆ. ಇಲ್ಲಿ ಇಂತಹ ಅಧಿಕಾರವನ್ನು ಹೊಂದಿರುವವರು ಪಿತೃ, ಪುರುಷ, ಗಂಡಸರೇ ಆಗಿರುತ್ತಾರೆ. ಇದಕ್ಕೆ ಹಲವು ಕಾರಣಗಳಿದ್ದು, ಅಧಿಕಾರ ಎಂಬುದು ಪುರುಷರ ಅಥವಾ ಪುರುಷತ್ವದ ಒಂದು ಚಿಹ್ನೆಯಾಗಿ ಬಿಂಬಿಸಲಾಗಿದೆ.
ಲಿಂಗತ್ವದ ಆಧಾರದಲ್ಲಿ ಅಧಿಕಾರದ ಲಕ್ಷಣಗಳು, Gender based characters of power. ಅಂದರೆ ಅಧಿಕಾರ ಮಾಡುವ ಭರದಲ್ಲಿಯೂ ಸಹ ಹೆಣ್ಣಿಗೆ ಅನ್ಯಾಯವನ್ನೇ ಮಾಡ್ತಾ ಹೋಗ್ತಾರೆ. ಅದ್ಯಾವುದು ಅಂತ ನೋಡೋಣ. ಆ ಅಧಿಕಾರದ ಲಕ್ಷಣಗಳು. ಒಂದು ಸನ್ನಿವೇಶದ ಅಂತಿಮ ತೀರ್ಮಾನದ ಶಕ್ತಿಯನ್ನು ಹೊಂದಿರುತ್ತಾರೆ. ಅಂದರೆ ಯಾವುದಾದ್ರೂ ಒಂದು ಸನ್ನಿವೇಶ ಇರ್ಬೋದು, ಅದರ ಅಂತಿಮ ತೀರ್ಮಾನವನ್ನು ಹೊಂದಿರುತ್ತಾರೆ. ಅದರಲ್ಲೂ ಸಹ ಪುರುಷನೇ ಆಗಿರುತ್ತಾನೆ. ಜೊತೆಗೆ ಒಂದು ಗುಂಪಿನ ಸದಸ್ಯನು ನಿಯಂತ್ರಿಸುವ ಶಕ್ತಿಯನ್ನು ಹೊಂದಿರುತ್ತಾನೆ. ಅಂದರೆ ಯಾವುದೇ ಒಂದು ಗುಂಪಿನ, ಅಂದರೆ ಸ್ತ್ರೀಯರ ಗುಂಪಿನ ಅಥವಾ ಇನ್ಯಾವುದೋ ಒಂದು ಸಹ ನಿಯಂತ್ರಿಸುವ ಶಕ್ತಿಯನ್ನು ಸಹ ಪುರುಷನೇ ಹೊಂದಿರುತ್ತಾನೆ. ಒಂದು ಗುಂಪಿನ ಸದಸ್ಯರ ವರ್ತನೆಯಲ್ಲಿ ಬದಲಾವಣೆಯನ್ನು ತರುವ ಸಾಮರ್ಥ್ಯ ಹೊಂದಿರುತ್ತಾರೆ. ಒಂದು ಗುಂಪಿನ ಸದಸ್ಯರ ಮೇಲೆ ಒತ್ತಾಯಪೂರ್ವಕವಾಗಿ ತಮ್ಮ ಆಲೋಚನೆಗಳನ್ನು ಪಾಲಿಸುವಂತೆ ಮಾಡುವ ಸಾಮರ್ಥ್ಯವನ್ನು ಸಹ ಹೊಂದಿರುತ್ತಾರೆ. ದೈನಂದಿನ ಸಾಮಾನ್ಯ ಬಯಕೆ ಮತ್ತು ಬೇಡಿಕೆಗಳನ್ನು ಈಡೇರಿಸುವ ಮೂಲಕ ಇವರಾಗಿರುತ್ತಾರೆ. ಕೌಟುಂಬಿಕ ಸನ್ನಿವೇಶವನ್ನು ಬದಲಿಸುವ, ನಿಯಂತ್ರಿಸುವ ಶಕ್ತಿ ಇವರಲ್ಲಿ ಕೇಂದ್ರೀಕೃತವಾಗಿರುತ್ತದೆ. ಕುಟುಂಬದ ಆರ್ಥಿಕ ಸಾಮರ್ಥ್ಯ ಇವರಲ್ಲಿ ಕೇಂದ್ರೀಕೃತವಾಗಿರುತ್ತದೆ. ಲಿಂಗತ್ವದಲ್ಲಿ ಅಧಿಕಾರ ಪುರುಷ ಕೇಂದ್ರವಾಗಲು ಕಾರಣವಾದ ಅಂಶಗಳು ಅದ್ಯಾವುದಪ್ಪ ಅಂತ ಹೇಳಿದ್ರೆ, ಲಿಂಗತ್ವದ ಆಧಾರದಲ್ಲಿ ಅಧಿಕಾರ ಎಂಬುದು ಪುರುಷ ಕೇಂದ್ರವಾಗಲು ಹಲವು ಕಾರಣಗಳಿವೆ. ಅವುಗಳಲ್ಲಿ ಪ್ರಮುಖವಾದವುಗಳನ್ನು ಈ ಕೆಳಗಿನಂತೆ ಕಾಣಬಹುದು. ಅದ್ಯಾವುದು ಅಂದರೆ ವಂಶ ಪಾರಂಪರ್ಯತೆ, ಪುರುಷನ ದೇಹ ರಚನೆ, ಮಾನಸಿಕ ಸದೃಢತೆ, ಸನ್ನಿವೇಶಗಳು ಅಂದರೆ ಸಮಾಜದ ಸನ್ನಿವೇಶಗಳು, ರೂಢಿ ಸಂಪ್ರದಾಯಗಳು, ಧಾರ್ಮಿಕ ನಂಬಿಕೆಗಳು. ಇವೆಲ್ಲವನ್ನೂ ಸಹ ಹೆಣ್ಣಿನ ಮೇಲೆ ಅಂದರೆ ಸ್ತ್ರೀಯರ ಮೇಲೆ ಹೇರ್ತಾ ಹೋಗ್ತಾರೆ. ಅದರಲ್ಲಿ ಒಂದೊಂದನ್ನು ಯಾವ ಥರ ನೀಡ್ತಾರೆ ಅಂತ ನೋಡ್ತಾ ಹೋಗೋಣ. ಅದರಲ್ಲಿ ಮೊದಲನೇದು ವಂಶ ಪಾರಂಪರ್ಯತೆ. ಅನಾದಿ ಕಾಲದಿಂದಲೂ ಅಧಿಕಾರ ಎಂಬುದು ತಂದೆಯಿಂದ ಮಗನಿಗೆ ವರ್ಗಾವಣೆಯಾಗುತ್ತಾ ಸಾಗಿದೆ. ಇಲ್ಲಿ ಒಂದು ಗುಂಪಿನ ಎಲ್ಲ ಅಂಶಗಳಾದ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ ಭಾವನೆಗಳನ್ನು, ಅಂಶಗಳನ್ನು ನಿರ್ಧರಿಸುವಲ್ಲಿ ತಂದೆ ಮಗ ಪ್ರಮುಖ ಪಾತ್ರವನ್ನು ವಹಿಸಿಕೊಂಡು ಬರುತ್ತಿರುವುದರಿಂದ ಅಧಿಕಾರ ಎಂಬುದು ಪುರುಷರ ಗುಂಪಿನಲ್ಲಿ ಮಾತ್ರ ಕೇಂದ್ರೀಕೃತವಾಗಿ ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ವರ್ಗಾವಣೆಯಾಗುತ್ತಾ ಸಾಗಿದೆ. ಪ್ರಸ್ತುತ ಸನ್ನಿವೇಶದಲ್ಲಿಯೂ ಇದು ಚಾಲ್ತಿಯಲ್ಲಿರುವುದನ್ನು ಕಾಣಬಹುದು. ಹಾಗಾಗಿ ವಂಶಪಾರಂಪರ್ಯತೆ ಎಂಬುದು ಲಿಂಗತ್ವದಲ್ಲಿ ಅಧಿಕಾರ ಪುರುಷ ಕೇಂದ್ರವಾಗಲು ಇದೊಂದು ಕಾರಣವಾಗಿದೆ. ಗೊತ್ತಾಯ್ತಾ? ಅಂದರೆ ತಂದೆಯಿಂದ ಮಗನಿಗೆ, ತಾತನಿಂದ ಮೊಮ್ಮಗನಿಗೆ ಈ ರೀತಿಯಾಗಿ ವರ್ಗಾವಣೆ ಆಗ್ತದೆ. ಯಾವುದೇ ಕಾರಣಕ್ಕೂ ಸ್ತ್ರೀಯರಿಗೆ ಮಾತ್ರ ಕೊಡೋಕ್ಕೆ ಮನಸ್ಸೇ ಬರೋದಿಲ್ಲ. ಎರಡನೇದು ಪುರುಷರ ದೇಹ ರಚನೆ. ಲಿಂಗತ್ವದ ಆಧಾರದಲ್ಲಿ ಅಧಿಕಾರ ಪುರುಷ ಕೇಂದ್ರವಾಗಲು ಪ್ರಮುಖವಾದ ಅಂಶವೇ ಪುರುಷ ಹೊಂದಿರುವ ದೈಹಿಕ ರಚನೆಯಾಗಿದೆ. ಆತ ಭಾವನಾತ್ಮಕವಾಗಿ, ದೈಹಿಕವಾಗಿ ಸ್ತ್ರೀಗಿಂತ ಭಿನ್ನವಾಗಿದ್ದು ಎಲ್ಲ ಭಾವನಾತ್ಮಕ ಅಂಶಗಳಿಗೂ ಸದೃಢವಾಗಿ ನಿಲ್ಲುವ ಮತ್ತು ದೈಹಿಕ ಕಾರ್ಯಗಳನ್ನು ಸುಲಭವಾಗಿ ನಿರ್ವಹಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತಾನೆ. ಆದರೆ ಸ್ತ್ರೀ ಭಾವನಾತ್ಮಕವಾಗಿ ದುರ್ಬಲಳಾಗಿದ್ದು ಮತ್ತು ದೈಹಿಕವಾಗಿ ಕಠಿಣ ಕೆಲಸಗಳನ್ನು ನಿರ್ವಹಿಸುವ ದೈಹಿಕ ಸಾಮರ್ಥ್ಯ ಪುರುಷರಿಗೆ ಹೋಲಿಸಿದರೆ ಕಡಿಮೆ ಇದೆ. ಈ ಅಂಶಗಳ ಆಧಾರಿತವಾಗಿಯೂ ಸಹ ಲಿಂಗತ್ವದ ಪಾತ್ರದ ಅನ್ವಯ ಅಧಿಕಾರ ಪುರುಷ ಕೇಂದ್ರವಾಗಿರಲು ಕಾರಣವಾಗಬಹುದು. ಅಂದರೆ ಬೈ ಬರ್ತೆ ಮಹಿಳೆ ಏನಾಗಿರ್ತಾಳೆ, ದುರ್ಬಲಳಾಗಿರ್ತಾಳೆ ಅನ್ನುವಂತಹ ಒಂದು ನಂಬಿಕೆ ಇರ್ತದೆ, ಅದು ನಿಜ ಸಹ ಆಗಿರ್ತದೆ. ಮಾನಸಿಕ ಸದೃಢತೆ, ಮಹಿಳೆಗೆ ಹೋಲಿಸಿದರೆ ಪುರುಷರು ಮಾನಸಿಕ ಸದೃಢತೆಯನ್ನು ಹೊಂದಿರುತ್ತಾರೆ. ಅಂದರೆ ಮಹಿಳೆಯರು ಸಾಮಾನ್ಯವಾಗಿ ಚಂಚಲ ಸ್ವಭಾವವನ್ನು ಹೊಂದಿರುತ್ತಾರೆ. ಒಂದು ಪ್ರಮುಖ ನಿರ್ಧಾರವನ್ನು ಅಥವಾ ಒಂದು ಸನ್ನಿವೇಶವನ್ನು ಗ್ರಹಿಸಿಕೊಳ್ಳುವಿಕೆಯಲ್ಲಿ ಹೆಚ್ಚು ಗೊಂದಲಗಳಿಗೆ ಒಳಪಡುವುದರಿಂದ ಮಾನಸಿಕವಾಗಿಯೂ ಮಹಿಳೆ ಪುರುಷರಿಗೆ ಹೋಲಿಸಿದರೆ ದುರ್ಬಲರಾಗಿರುತ್ತಾಳೆ. ಈ ಅಂಶವೂ ಸಹ ಲಿಂಗತ್ವದ ಆಧಾರಿತವಾಗಿ ಅಧಿಕಾರ ಪುರುಷ ಕೇಂದ್ರವಾಗಲು ಕಾರಣವಾಗಿದೆ. ಇಲ್ಲಿ ಪುರುಷ ಕೇವಲ ದೈಹಿಕ ಸದೃಢ ದೈಹಿಕವಾಗಿ ಸದೃಢವಾಗಿರುವುದರ ಜೊತೆಗೆ ಮಹಿಳೆಯರ ಹೋಲಿಕೆ ಮಾನಸಿಕವಾಗಿಯೂ ಸದೃಢತೆಯನ್ನು ಹೊಂದಿರುವುದರಿಂದ ಅಧಿಕಾರ ಪುರುಷ ಅಧಿಕಾರದಿಂದ ಅಥವಾ ಸದೃಢತೆ ಹೊಂದಿರುವುದರಿಂದ ಅಧಿಕಾರ ಪುರುಷ ಕೇಂದ್ರವಾಗಿದೆ. ನಾಲ್ಕನೇದು ಸಮಾಜದ ಸನ್ನಿವೇಶ. ಸಮಾಜದ ಸನ್ನಿವೇಶವನ್ನು ನೋಡೋದಾದರೆ ಅನಾದಿ ಕಾಲದಿಂದಲೂ ಸಮಾಜದ ಎಲ್ಲ ಸ್ತರಗಳಲ್ಲಿಯೂ ಸಹ ಪುರುಷ ಪ್ರಾತಿನಿಧ್ಯವೇ ಹೆಚ್ಚಾಗಿದೆ. ಅದು ಕುಟುಂಬ, ಉದ್ಯೋಗದ ಸ್ಥಳ, ಸಾರ್ವಜನಿಕ ಸ್ಥಳಗಳು, ಇತರೆ ಎಲ್ಲ ಸಂದರ್ಭಗಳಲ್ಲಿ ಪುರುಷ ಭಾವ ಬಾಹುಳ್ಯವೇ ಆಗಿದೆ. ಹೆಚ್ಚಾ ಪುರುಷನೇ ಹೆಚ್ಚಾಗಿರುವುದರಿಂದ ಅವರ ಬಾಹ್ಯ ಕ್ಷೇ ಅಂದರೆ ಆಂತರಿಕವಾಗಿಯೂ ಇರ್ಬೋದು, ಮಾನಸಿಕವಾಗಿಯೂ ಇರ್ಬೋದು, ದೈಹಿಕವಾಗಿಯೂ ಇರ್ಬೋದು, ಪುರುಷ ಬಾಹುಳ್ಯವೇ ಹೆಚ್ಚಾಗಿರುವುದರಿಂದ ಅಧಿಕಾರ ಪುರುಷ ಕೇಂದ್ರವಾಗಲು ಕಾರಣವಾದ ಅಂಶವಾಗಿದೆ. ಹಾಗೆ ಐದನೇದು ನೆಕ್ಸ್ಟ್ ಪಾಯಿಂಟ್ ನೋಡ್ತಾ ಹೋದರೆ ರೂಢಿ ಸಂಪ್ರದಾಯಗಳು. ಪ್ರಾಚೀನ ಕಾಲದಿಂದಲೂ ನಾವು ಅನುಸರಿಸಿಕೊ ಅನುಸರಿಸಿಕೊಂಡು ಬರುತ್ತಿರುವ ರೂಢಿ ಸಂಪ್ರದಾಯಗಳಲ್ಲಿ ಪುರುಷ ಪ್ರಾಧಾನ್ಯತೆಯನ್ನು ಕಾಣಬಹುದು. ಉದಾಹರಣೆಗೆ ಸಂತಾನೋತ್ಪತ್ತಿ ಅಥವಾ ನಮ್ಮ ವಂಶ ಪಾರಂಪರ್ಯದ್ದು ಪರ್ಯವನ್ನು ಮುಂದುವರೆಸಲು ಗಂಡು ಮಗು ಅವಶ್ಯಕವೆಂದು ಅಥವಾ ಕೊನೆಯ ಕಾಲದಲ್ಲಿ ಚಿತೆಗೆ ಬೆಂಕಿ ಇಡಲು ಸಹ ಗಂಡು ಮಗುವೇ ಬೇಕೆಂದು ನಮ್ಮ ರೂಢಿ ಸಂಪ್ರದಾಯಗಳು ಬಿಂಬಿಸುತ್ತವೆ. ಇಂತಹ ರೂಢಿ ಸಂಪ್ರದಾಯಗಳು ಲಿಂಗತ್ವದಲ್ಲಿ ಅಧಿಕಾರ ಪುರುಷ ಕೇಂದ್ರವಾಗಲು ಕಾರಣವಾದ ಅಂಶವಾಗಿರುತ್ತದೆ. ಹಾಗೆ ಧಾರ್ಮಿಕ ನಂಬಿಕೆಗಳು ಧಾರ್ಮಿಕ ನಂಬಿಕೆಗಳು ಸಹ ಇಷ್ಟೇ. ಪುರಾತನ ಕಾಲದಿಂದಲೂ ನಾವು ಆಚರಿಸಿಕೊಂಡು ಬಂದಿರುವ ಧರ್ಮ, ನಮ್ಮ ಧರ್ಮವನ್ನು ಪ್ರತಿಬಿಂಬಿಸುವ ಮಹಾಗ್ರಂಥಗಳು, ಕಾವ್ಯನಾಮಗಳು ಪುರುಷ ಪ್ರಾಧಾನ್ಯತೆಯನ್ನು ಬಿಂಬಿಸುತ್ತವೆ. ಉದಾಹರಣೆ ಸಂಸ್ಕೃತಿಯನ್ನು ಗಮನಿಸಿದಾಗ ಅಲ್ಲಿ ಪುರುಷರ ಅಡಿಯಾಳಾಗಿ ಮಹಿಳೆಯರು ಗುಲಾಮರಂತೆ ಇರಬೇಕು. ಗುಲಾಮರು ಹೆಂಡತಿಯರನ್ನು ಹೊಡೆದು ಹೊಡೆದು ಕೊಲ್ಲುವುದು ಒಂದು ಸಣ್ಣ ತಪ್ಪು ಎಂದು ತಿಳಿಸುವ ಅಂಶವನ್ನು ಕಾಲದಿಂದಲೂ ಪಾಲಿಸುತ್ತಾ ಸ್ತ್ರೀ ಸ್ವಾತಂತ್ರ್ಯಕ್ಕೆ ಅರ್ಹಳಲ್ಲ ಎಂಬ ತತ್ವವನ್ನು ಪಾಲಿಸುತ್ತಾ ಬಂದಿದ್ದಾರೆ. ಹಾಗಾಗಿ ಲಿಂಗತ್ವದಲ್ಲಿ ಅಧಿಕಾರ ಪುರುಷ ಕೇಂದ್ರವಾಗಲು ಇದೊಂದು ಕಾರಣವಾಗಿದೆ. ಹೀಗೆ ಅಧಿಕಾರವು ಸಾಮಾನ್ಯವಾಗಿ ಪುರುಷ ಕೇಂದ್ರವಾಗಿದ್ದು, ಈ ವರ್ಗವು ತನ್ನ ಅಧಿಕಾರವನ್ನು ಉಳಿಸಿಕೊಳ್ಳಲು ಹಲವು ಸಂಕೋಲೆಗಳನ್ನು, ರೂಢಿ ಸಂಪ್ರದಾಯಗಳನ್ನು ಅನುಸರಿಸುವ ಮೂಲಕ ತನ್ನ ಅಧಿಕಾರವನ್ನು ಕಾಪಾಡಿಕೊಂಡು ಬರಲು ಅಥವಾ ಕಾಪಾಡಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾನೆ ಇರುತ್ತದೆ. ಹಾಗಾದರೆ ನೆಕ್ಸ್ಟು ರಿಸೋರ್ಸಸ್, ಸಂಪನ್ಮೂಲಗಳು. ಅದೇಕಪ್ಪ ಅಂತ ಹೇಳಿದ್ರೆ, ಒಂದು ವಸ್ತುಗಳ ದಾಸ್ತಾನು ಅಥವಾ ಹಣ ಸಾ ಹಣ ಸಾಧನಗಳು, ಕಾರ್ಮಿಕರು, ಇತರೆ ಅಂಶಗಳನ್ನು ಒಟ್ಟಾರೆಯಾಗಿ ಸಂಪನ್ಮೂಲ ಅಂತ ಹೇಳ್ತೀವಿ. ಸಂಪನ್ಮೂಲಗಳು ರಸ್ತೆಯ ರೂಪದಲ್ಲಿ, ಹಣದ ರೂಪದಲ್ಲಿ, ಬಂಡವಾಳ ರೂಪದಲ್ಲಿ, ಸಂಪತ್ತಿನ ರೂಪದಲ್ಲಿ ಇರಬಹುದು. ಇವುಗಳನ್ನು ಬಳಸುವ, ನಿಯಂತ್ರಿಸುವ, ವರ್ಗಾಯಿಸುವ ಅಧಿಕಾರ ಅನಾದಿ ಕಾಲದಿಂದಲೂ ಪುರುಷನದೇ ಹೆಚ್ಚು ನಿರ್ವಹಿಸುವುದರಿಂದ ಸಂಪನ್ಮೂಲಗಳು ಸಹ ಪುರುಷರ ಕೇಂದ್ರಿತವಾಗಿವೆ. ಈ ಮೂಲಕ ಪುರುಷ ಪ್ರಧಾನ ಸಮಾಜದಲ್ಲಿ ನಿರ್ಮಾಣ ಸಮಾಜ ನಿರ್ಮಾಣದಲ್ಲಿ ಸಂಪನ್ಮೂಲಗಳು ಪರೋಕ್ಷವಾಗಿ ಪ್ರಭಾವ ಬೀರಿದ್ದು, ಪುರುಷ ಸಮಾಜ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ಬೀರಿದೆ. ಈ ಕಾರಣದಿಂದ ಈ ಕಾರಣದಿಂದ ಸಂಪನ್ಮೂಲ ಅಧಿಕಾರವನ್ನು ಚಲಾಯಿಸುವ ಒಂದು ಶಕ್ತಿಯಾಗಿದೆ. ಲಿಂಗತ್ವದ ಆಧಾರದಲ್ಲಿ ಸಂಪನ್ಮೂಲ ಪುರುಷ ಕೇಂದ್ರವಾಗಿರುವುದರಿಂದ ಉಂಟಾಗುವ ಸನ್ನಿವೇಶಗಳು ಯಾವುದಪ್ಪ ಅಂತ ಹೇಳೋದಾದರೆ, ಪ್ರತಿಯೊಂದು ಖರ್ಚು ವೆಚ್ಚಗಳಿಗೆ ಸ್ತ್ರೀ ಪುರುಷರನ್ನೇ ಸ್ತ್ರೀ ಪುರುಷರನ್ನೇ ಅವಲಂಬಿಸಿರುವುದು. ಜೊತೆಗೆ ಪ್ರತಿಯೊಬ್ಬ ಕುಟುಂಬ ಸದಸ್ಯನೂ ಸಹ ತನ್ನ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳಲು ಕುಟುಂಬದ ಹಿರಿಯ ಸದಸ್ಯನ ಅಥವಾ ಯಜಮಾನನ ಅನುಮತಿಯನ್ನು. ತಮ್ಮ ಕುಟುಂಬದ ಸದಸ್ಯರ ಬೇಕು ಬೇಡಗಳನ್ನು ನಿರ್ಧರಿಸುವಲ್ಲಿ ಸಂಪನ್ಮೂಲ ಹಿಡಿತದಾರನ ಪುರುಷ ನಿರ್ಧರಿಸುವಿಕೆ ಆಗಿರುತ್ತದೆ. ಸಂಪನ್ಮೂಲ ಹೆಚ್ಚಿಸುವಲ್ಲಿ ಮಹಿಳೆಯ ಪಾತ್ರ ಗೌಣವಾಗಿರುತ್ತದೆ. ಯಾವುದೇ ಸಂಪನ್ಮೂಲ ಆಧಾರಿತ ಕಾರ್ಯಚಟುವಟಿಕೆಯನ್ನು ನಡೆಸಬೇಕಾದರೆ ಸಂಪನ್ಮೂಲಾಧಿಕಾರಿಯ ಸಂಪನ್ಮೂಲಾಧಿಕಾರಿಯ ಅನುಮತಿ ಅಗತ್ಯ. ಸಂಪನ್ಮೂಲ ಹೊಂದಿರುವ ವ್ಯಕ್ತಿಗೆ ಗೌರವ, ಘನತೆ, ಕಾನೂನುಗಳನ್ನು ಮಾಡುವ ಅಧಿಕಾರವಿರುತ್ತದೆ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಲಿಂಗತ್ವದ ಆಧಾರದಲ್ಲಿ ಸಂಪನ್ಮೂಲಗಳು ಪುರುಷ ಕೇಂದ್ರವಾಗಲು ಕಾರಣಗಳೇನು ಅನ್ನೋದನ್ನ ನೋಡ್ತಾ ಹೋಗೋಣ. Okay, thank you, thank you very much.